ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ ಹೆಸರಿಗೆ ಅಗಾಧವಾದ ಶಕ್ತಿ ಇದೆ. ರಾಘವೇಂದ್ರ ಅಂದರೆ ಸಾಕು, ಅದೆಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತವೆ. ಗುರುವಾರದ ದಿನ ರಾಘವೇಂದ್ರ ಸ್ವಾಮಿ ಹೆಸರನ್ನು ಪಠಿಸೋದ್ರಿಂದ ಪ್ರಯೋಜನಗಳು ತುಂಬಾನೇ ಇವೆ. ರಾಘವೇಂದ್ರ ಎನ್ನುವ ಹೆಸರಿನ ಪ್ರತಿಯೊಂದು ಅಕ್ಷರದ ಮಹತ್ವವನ್ನು ನಾವು ತಿಳಿದುಕೊಳ್ಳಲೇಬೇಕು. ಸ್ನೇಹಿತರೆ, ರಾಯರನ್ನ ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಂಬಿ ಜೀವನ ನಡೆಸುವವರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಎದುರಾಗುವುದಿಲ್ಲ ಅನ್ನೋದು ನಂಬಿಕೆ. ರಾಯರನ್ನು ಪೂಜಿಸಲು, ಅವರ ಮಂತ್ರಗಳನ್ನು ಪಠಿಸಲು ಗುರುವಾರ ಅತ್ಯಂತ ಶುಭ ದಿನ. ರಾಯರನ್ನು ನಂಬಿಕೆಗೆ ತಕ್ಕಂತೆ ನಾವು ಯಾವ ರೀತಿ ಪೂಜಿಸ್ತೀವೋ ಅದೇ ರೀತಿ ನಮ್ಮ ಜೀವನದಲ್ಲಿ ಪವಾಡಗಳನ್ನು ಸೃಷ್ಟಿಸ್ತಾರೆ ರಾಯರು. ರಾಘವೇಂದ್ರ ಸ್ವಾಮಿಗಳನ್ನು ನಂಬುವಂಥವರು ಗುರುವಾರದ ದಿನ ವಿಶೇಷವಾದ ಪೂಜೆಯನ್ನು ಮಾಡಬೇಕು, ಸಾಧನೆಯನ್ನು ಮಾಡಬೇಕು, ಮಂತ್ರಗಳನ್ನು ಪಠಿಸಬೇಕು. ಅದರಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಭಕ್ತರ ಸಕಲ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಶಕ್ತಿ ಇರುತ್ತದೆ. ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸಲು ಮಾರ್ಗವನ್ನು ಸೂಚಿಸ್ತಾರೆ ಗುರುಗಳು. ರಾಯರ ಶಕ್ತಿ ಮಾತ್ರವಲ್ಲ, ರಾಯರ ಹೆಸರಿಗೂ ಕೂಡ ಮಹತ್ವವಾದ ಅರ್ಥ ಮತ್ತು ಪ್ರಯೋಜನವಿದೆ. ನಾವು ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿ ಹೆಸರಿನ ಅರ್ಥವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ರಾಘವೇಂದ್ರ ಹೆಸರಿನ ಅರ್ಥ ರಾ ಎಂದರೆ ರಾಶಿ ದೋಷಗಳನ್ನೆಲ್ಲ ದೂರ ಮಾಡುವವರು ಅಂತ. ನಮ್ಮ ಮನುಷ್ಯ ಜೀವನದಲ್ಲಿ ಮಹತ್ತರವಾಗಿ ನಾವು ಗಳಿಸಬೇಕಾಗಿರುವುದು ಪುಣ್ಯವನ್ನು. ಹಾಗೆ ಮುಂದಿನ ಜೀವನ ಸುಖಕರವಾಗಿ ಇರಬೇಕಂದ್ರೆ ಈ ಜೀವನದಲ್ಲಿ ನಾವು ಸುಗುಣಗಳನ್ನು ಬೆಳೆಸ್ಕೊಳ್ಬೇಕು, ಒಳ್ಳೆಯ ಮಾರ್ಗವನ್ನು ಪಡಿಬೇಕು, ಮಾಡಿದಂತಹ ಪಾಪಗಳನ್ನೆಲ್ಲ ದೂರಾಗಿಸ್ಕೊಳ್ಬೇಕು. ಅದಕ್ಕೆ ಒಂದೇ ಒಂದು ಮಾರ್ಗವೆಂದರೆ ರಾಘವೇಂದ್ರ ಹೆಸರಿನ ಉಚ್ಚಾರಣೆ. ಅದರಲ್ಲಿ ಮೊದಲನೇ ಅಕ್ಷರ ರಾ. ರಾ ಅಂದರೆ ನಮ್ಮ ರಾಶಿ ರಾಶಿ ದೋಷಗಳನ್ನೆಲ್ಲ ದೂರವಾಗಿಸ್ತಾರೆ ರಾಯರು. ಇನ್ನು ಘ. ಘ ಎಂದರೆ ಘನ ಜ್ಞಾನ ಭಕುತಿಯನ್ನು ಪಡೆಯುವವರು. ರಾಯರನ್ನು ಪೂಜಿಸಿದ ಮೇಲೆ ನಮಗೆ ಜ್ಞಾನವನ್ನು ಭಕುತಿಯನ್ನು ನೀಡ್ತಾರೆ ಸ್ವಾಮಿಗಳು. ವೇಂ. ವೇಂ ಎಂದರೆ ವೇಗದಲ್ಲಿ ಜನನ ಮರಣದಿಂದ ಮುಕ್ತಿ ದೊರೆಯೋದು. ಮನುಷ್ಯನಾದ ಮೇಲೆ ಜನನ ಮರಣ ಸಹಜ. ಈ ಒಂದು ಜೀವನ ಚಕ್ರದಲ್ಲಿ ನಾವು ಬೇಗ ಓಡಿ ಮರಣವನ್ನು ಪಡಿತೀವಿ. ಮರಣವನ್ನು ಪಡೆದ್ರೂ ಕೂಡ ಆ ಒಂದು ಜನ್ಮದಿಂದ ಮುಕ್ತಿ ಸಿಕ್ಕರೂ ಕೂಡ ಪುನರ್ಜನ್ಮ ಎನ್ನುವುದು ನಮ್ಮನ್ನು ಹಿಂಬಾಲಿಸ್ತಲೇ ಇರುತ್ತೆ. ಈ ಒಂದು ಪುನರ್ಜನ್ಮದಿಂದ ನಾವು ಮುಕ್ತಿಯನ್ನು ಪಡಿಬೇಕು ಅಂದರೆ, ಮೋಕ್ಷವನ್ನು ಪಡೀಬೇಕು ಅಂತ ಅಂದರೆ ರಾಘವೇಂದ್ರ ಸ್ವಾಮಿಯ ನಾಮವನ್ನು ಉಚ್ಚಾರಣೆ ಮಾಡಬೇಕು. ವೇ ಎನ್ನುವಂತಹ ಅಕ್ಷರದಲ್ಲಿ ಇರುವಂತಹ ಶಕ್ತಿ ಇದೆ. ಮೋಕ್ಷವನ್ನು ಕರುಣಿಸುವಂತಹ ಶಕ್ತಿ ಈ ವೇ ಎನ್ನುವ ಒಂದು ಅಕ್ಷರಕ್ಕಿದೆ ಸ್ನೇಹಿತರೆ. ಇನ್ನು ದ್ರಾ ದ್ರಾ ಎಂದರೆ ದ್ರವಿಣಾರ್ಥ ಶ್ರುತಿಪಾದ್ಯಾನ ಕಾಣುವವರು. ಅಂದರೆ ಗುರುವಾರದ ದಿನ ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ತೆಗೆದುಕೊಳ್ಳುವ ಮೂಲಕ, ಅವರ ಹೆಸರನ್ನು ಪಠಿಸುವ ಮೂಲಕ ನಮ್ಮಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವವರು ಅಂತ ಅರ್ಥ. ಸ್ನೇಹಿತರೆ, ಈ ಎಲ್ಲ ಒಂದು ಶಕ್ತಿ ಮಹತ್ವ ರಾಘವೇಂದ್ರ ಸ್ವಾಮಿಗಳ ಹೆಸರಿಗೆ ಇದೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ನಾವು ಪಠಿಸೋದ್ರಿಂದ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರ್ಬೋದು. ಇನ್ನು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂದರೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕರಿಸ್ತೇನೆ ಎನ್ನುವ ಅರ್ಥವನ್ನು ನೀಡುವಂತಹ ಮಂತ್ರ. ಈ ಒಂದು ಮಂತ್ರವನ್ನು ಪ್ರತಿದಿನ ಕೂಡ ನಾವು ಪಠಿಸಬಹುದು. ರಾಘವೇಂದ್ರ ಸ್ವಾಮಿಯ ಮೂಲ ಮಂತ್ರ ಇದಾಗಿರುವುದರಿಂದ ಈ ಮಂತ್ರವನ್ನು ಪಠಿಸೋದ್ರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಜೀವನದಲ್ಲಿ ಅಡೆತಡೆ ನಿವಾರಣೆಯಾಗುತ್ತೆ, ಸಕಾರಾತ್ಮಕ ಶಕ್ತಿ ಮತ್ತು ಭಕ್ತಿ ನಮ್ಮಲ್ಲಿ ಮೂಡುತ್ತೆ. ಸ್ನೇಹಿತರೆ, ಇನ್ನು ಮತ್ತೊಂದು ಮಂತ್ರವೆಂದರೆ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರ. ಇದು ಕೂಡ ಸರಳ ಮತ್ತು ಸುಲಭ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಸ್ನೇಹಿತರೆ, ಉಚ್ಚಾರಣೆ ಕಷ್ಟವೆನಿಸಿದರೂ ನಾವು ಕೇಳಿದರೂ ಕೂಡ ನಮ್ಮ ಕಷ್ಟ ಕಾರ್ಪಣ್ಯಗಳು ಬಹು ಬೇಗನೆ ಸುಲಭವಾಗಿ ಈ ಕಷ್ಟ ಕಾರ್ಪಣ್ಯಗಳು ಸುಲಭವಾಗಿ ನಿವಾರಣೆಯಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಸ್ನೇಹಿತರೆ, ಯಾವುದೇ ಒಂದು ಮಂತ್ರ ಕೂಡ ನಾವು ಉಚ್ಚಾರಣೆ ಮಾಡುತ್ತಾ ಹೋದಂತೆ ಸುಲಭವಾಗಿ ನಮ್ಮ ಬಾಯಿಗೆ ಬಂದುಬಿಡುತ್ತೆ. ರಾಘವೇಂದ್ರ ಸ್ವಾಮಿ ಮಂತ್ರವನ್ನು ನಾವು ಪ್ರತಿದಿನ ಪಠಿಸೋದ್ರಿಂದ ಸ್ವಾಮಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ ಮಾನಸಿಕ ಶಾಂತಿ, ನೆಮ್ಮದಿ, ಆಂತರಿಕ ಶಕ್ತಿಯನ್ನು ಪಡೆಯಬಹುದು. ರಾಯರನ್ನ ನಂಬಿ ಕೆಟ್ಟವರಿಲ್ಲ, ನಂಬಿ ಕೆಟ್ಟವರಿಲ್ಲವೋ ಗುರುಗಳ ಅನ್ನುವ ಮಾತನ್ನ ಕೇಳಿದ್ದೀವಲ್ಲ ಸ್ನೇಹಿತರೆ. ಹಾಗಾಗಿ ನಾವು ನೀವು ಎಲ್ಲರೂ ಕೂಡ ಕಲಿಯುಗದ ಕಾಮಧೇನು ಬೇಡಿದ ವರವನ್ನು ನೀಡುವಂಥ ಕರುಣಾಮಯಿ ಸ್ವಾಮಿ ಗುರು ರಾಘವೇಂದ್ರರನ್ನ ಪೂಜಿಸಿ ಆರಾಧಿಸಿ ಈ ಜನ್ಮದಿಂದ ನಾವು ಮಾಡಿದಂತಹ ಕರ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ತೊಡೆದು ಹಾಕಿಸಿಕೊಂಡು ಮುಂದಿನ ಒಂದು ಜನ್ಮ ಅಥವಾ ಮುಂದಿನ ಜನ್ಮ ಬೇಡವೆನಿಸಿದರೂ ಕೂಡ ಶ್ರೀಹರಿಯ ಚರಣದಲ್ಲಿ ವಿಲೀನವಾಗುವಂತಹ ಚಿತ್ತದಿಂದ ಮೋಕ್ಷವನ್ನು ಪಡೆಯಲು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಮಾಡೋಣ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.